ಹುಮ್ನಾಬಾದ್ ತಾಲೂಕಿನ ಕಟ್ಟಳ್ಳಿ ಗ್ರಾಮದ ಬಂಜಾರ ಸಮಾಜದ ಆರಾಧ್ಯ ದೇವತೆ ಮರಿಯಮ್ಮ ದೇವಿಯ ನೂರ ಹದಿನೆಂಟನೇ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮದಿಂದ ನಡೆಯಿತು. ಬಂಜಾರ ಸಮಾಜದ ಆರಾಧ್ಯ ದೇವತೆಯಾದ ಮರಿಯಮ್ಮ ದೇವಿಯ ದರ್ಶನಕ್ಕೆ ಬೀದರ್, ಕಲಬುರಗಿ ಗಡಿಯ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶದ ಅಸಂಖ್ಯಾತ ಭಕ್ತಾದಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವಸ್ಥಾನದ ಆವರಣದಲ್ಲಿ ನೈವೇದ್ಯ ತಯಾರಿಸಿ ದೇವಿಗೆ ನೈವೇದ್ಯ ಮಾಡಿ ಅರ್ಪಿಸಿ ದರ್ಶನ ಪಡೆದರು. ದೇವಾಲಯದ ಆವರಣದಲ್ಲಿರುವ ಅರಳಿ ಮರಕ್ಕೆ ಸೇವಾಲಾಲ ಧ್ವಜಗಳನ್ನು ಕಟ್ಟಿದ್ರು. ಮಹಿಳೆಯರು ಸೇರಿದಂತೆ ಪುರುಷರು ದೇವಾಲಯಕ್ಕೆ ಪ್ರದಕ್ಷಿಣೆ ಹಾಕಿ ತಮ್ಮ ಭಕ್ತಿ ಸಮರ್ಪಿಸಿದ್ರು. ಕಲಬುರಗಿ ಲೋಕಸಭಾ ಸದಸ್ಯ ಉಮೇಶ್ ಜಾಧವ್ ಭೇಟಿ ನೀಡಿ ದೇವಿಯ ದರ್ಶನ ಪಡೆದು ಮಾತನಾಡಿ, ದೇವಾಲಯದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸೋದಾಗಿ ಹಾಗೂ ಸನಾತನ ಧರ್ಮದ ಬಗ್ಗೆ ಅಪಾರ ನಂಬಿಕೆ ಉಳ್ಳವರು ಬಂಜಾರ ಸಮುದಾಯದವರು ಅಂತ ಹೇಳಿದ್ರು. ಹುಮ್ನಾಬಾದ್ ಮಾಜಿ ಶಾಸಕ ರಾಜಶೇಖರ್ ಪಾಟೀಲ್ ದೇವಿಯ ದರ್ಶನ ಪಡೆದು ಮಾತನಾಡಿ, ನಾನು ಶಾಸಕ ಸಚಿವನಾಗಿದ್ದಾಗ ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ. ಬಂಜಾರ ಕೌಶಲ್ಯ ಅಭಿವೃದ್ಧಿಗಾಗಿ ತರಬೇತಿ ಕೇಂದ್ರ ಮಂಜೂರು ನನ್ನ ಅವಧಿಯಲ್ಲಿ ಮಾಡಿಸಿದ್ದೇನೆ ಅಂತ ಹೇಳಿದ್ರು. ಮುಂದೆಯೂ ಕೂಡ ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಅಂತ ತಿಳಿಸಿದ್ರು. ಮಾಜಿ ಸಚಿವ ರೇವು ನಾಯಕ ಬೆಳಮಗಿ ದೇವಿಯ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಪಂಚ ಕಮಿಟಿಯ ಅಧ್ಯಕ್ಷ ಆರ್ ಡಿ ಪವಾರ, ಕಾಶಿನಾಥ ಕಾರಬಾರಿ, ದಯಾನಂದ ಕಾರಬಾರಿ, ರವಿ ರಾಠೋಡ, ಶಂಕರ ಪವಾರ, ಮುರಳೀಧರ್ ಮಾಸ್ಟರ್ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಉಪಸ್ಥಿತರಿದ್ದರು. Shrimantrao Inchure, N K S T V four, retake sorry Shrimantrao Inchure, N K S T V four, Bidar.
ಈ ಮೂವತ್ತು ಎಕರೆ ಜಮೀನ್ ಇದು ನಮ್ಮ ಕಲಬುರಗಿಯಲ್ಲಿ ನಮ್ಮ ಇಲ್ಲಿ ನಮ್ಮ ಚಿಕ್ಕೋಬ ಹತ್ರ ಒಂದು ಕ್ಯಾಬಿನೆಟ್ ಡಿಸಿಷನ್ ತಗೋಬೇಕಾಗಿತ್ತು. ಆವಾಗ ನನ್ ನೆನಪದ ರಾಜಶೇಖರ್ ಪಾಟೀಲ್ ಅವ್ರು ನನ್ನ ಜೊತೆ ಬಂದ್ರು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಹೋದ್ವಿ ಒಳಗ ನಮ್ ಜೊತೆ ಬಂದು ಈ ನಮ್ಮ ನಿಗಮ ನಮ್ಮ ಸೇವಾಲಾಲ್ ಜಯಂತಿ ಮಾಡ್ಲಿಕ್ಕೆ ಮತ್ತು ಇದು ಅಭಿವೃದ್ಧಿ ಆಗ್ಲಿಕ್ಕೆ ನಮ್ಮ ರಾಜಶೇಖರ್ ಪಾಟೀಲ್ ಅವ್ರು ದೊಡ್ಡ.